ಎಲ್ಲರಿಗೂ ನಮಸ್ತೆ. SK Creative ಚಾನಲ್ಗೆ ಸ್ವಾಗತ. ದಯಮಾಡಿ ವಿಡಿಯೋವನ್ನು ಕೊನೆ ತನಕ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಒಂದು ಸುಂದರ ಸಂಜೆ ಬುದ್ಧ ಮತ್ತು ಅವರ ಶಿಷ್ಯರು ಗಂಗಾ ತೀರದಲ್ಲಿ ಕುಳಿತು ಚಿಂತಿಸುತ್ತಿದ್ದರು. ಆಗ ಒಬ್ಬ ಶಿಷ್ಯ ಬುದ್ಧನಿಗೆ ಪ್ರಶ್ನಿಸಿದನು, ಭಗವಂತ, ಸೌಂದರ್ಯದ ನಿಜವಾದ ಅರ್ಥವೇನು? ಹೊರಗಿನ ರೂಪ ಮುಖ್ಯವೋ ಅಥವಾ ಮನಸ್ಸಿನ ಶುದ್ಧತೆಯೋ? ಬುದ್ಧ ಮಂದಹಾಸ ಬೀರಿ, ನಾನು ನಿನಗೆ ಒಂದು ಕತೆ ಹೇಳುತ್ತೇನೆ, ಆ ಕಥೆಯ ಉತ್ತರವನ್ನು ನೀವೇ ಕಂಡುಕೊಳ್ಳಿ ಎಂದು ಹೇಳಿದರು. ಕತೆ ಆರಂಭ. ಸಾಕ್ಷಿ ಎಂಬ ದೊಡ್ಡ ರಾಜ್ಯ ಇತ್ತು. ಆ ರಾಜ್ಯದ ರಾಜನ ಹೆಸರು ಸುಧಾನ. ಅವನಿಗೆ ಒಬ್ಬಳು ಸುಂದರವಾದ ಮಗಳು ಇದ್ದಳು. ಅವಳ ಹೆಸರು ಯಶೋಧರೆ. ಯಶೋಧರೆಗೆ ಸೂಕ್ತ ವರನನ್ನು ಹುಡುಕಲು ನಿರ್ಧರಿಸಿದ್ದರು. ಯಶೋಧರೆ ಅಪಾರ ಸೌಂದರ್ಯವನ್ನು ಹೊಂದಿದ್ದಳು. ಆಕೆಯನ್ನು ಮದುವೆಯಾಗಲು ಅನೇಕ ರಾಜಕುಮಾರರು ಬಂದರು. ಆದರೆ ಯಶೋಧರೆಯ ಮನಸ್ಸು ಯಾರಲ್ಲೂ ನೆಲೆಗೊಳ್ಳಲಿಲ್ಲ. ರಾಜನ ಸುವರ್ಣ ಸಿಂಹಾಸನದ ಮುಂದೆ ವೀರ ಯೋಧರು, ಜ್ಞಾನಿಗಳು, ರಾಜಕುಮಾರರು ಬಂದು ತಮ್ಮ ತಾಳ್ಮೆ, ಬುದ್ಧಿವಂತಿಕೆ ಮತ್ತು ಶೌರ್ಯವನ್ನು ಪ್ರದರ್ಶಿಸಿದರು. ಆದರೆ ಯಶೋಧರೆಯ ದೃಷ್ಟಿಯಲ್ಲಿ ಯಾರೂ ಪರಿಪೂರ್ಣರಾಗಿ ಕಾಣಲಿಲ್ಲ. ಆ ಸಮಯದಲ್ಲಿ ಕೌಸಲ್ಯ ರಾಜ್ಯದ ಕಾಳಿದಾಸ ಎಂಬ ಯುವಕನು ಆ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದನು. ಅವನು ಕಪ್ಪಾಗಿದ್ದನು, ಮುಖದಲ್ಲಿ ಕಲೆಗಳಿದ್ದವು ಮತ್ತು ಸರಳವಾದ ಉಡುಪು ಧರಿಸಿದ್ದನು. ಅದನ್ನು ನೋಡಿ ಜನರು ಅವನನ್ನು ತಿರಸ್ಕರಿಸಿದ್ದರು. ಆದರೆ ಅವನ ಮನಸ್ಸು ಪವಿತ್ರವಾಗಿತ್ತು. ಜ್ಞಾನದಲ್ಲಿ ಪರಿಣಿತಿ ಹೊಂದಿದ್ದನು ಮತ್ತು ವಿನಯಶೀಲನಾಗಿದ್ದನು. ಯಶೋಧರೆ ಅವನನ್ನು ನೋಡಿ ನಕ್ಕಳು. ನೀನು ನನ್ನನ್ನು ಮದುವೆಯಾಗುವ ಕನಸು ಕಾಣುತ್ತಿದ್ದೀಯಾ ಎಂದು ಗೇಲಿ ಮಾಡಿದಳು. ಆ ಸಮಯದಲ್ಲಿ ಶತ್ರು ಸೈನ್ಯವು ರಾಜ್ಯದ ಮೇಲೆ ದಾಳಿ ಮಾಡಿತ್ತು. ಅನೇಕ ಯೋಧರು ಓಡಿ ಹೋದರು. ಬಹುತೇಕ ರಾಜಕುಮಾರರು ತಮ್ಮ ಪ್ರಾಣ ಉಳಿಸಿಕೊಳ್ಳಲು ಪರಾರಿಯಾದರು. ಆದರೆ ಕಾಳಿದಾಸ ಮಾತ್ರ ಉಳಿದುಕೊಂಡನು. ಅವನು ತನ್ನ ಜ್ಞಾನ, ತಂತ್ರ ಮತ್ತು ಧೈರ್ಯದಿಂದ ರಾಜ್ಯವನ್ನು ರಕ್ಷಿಸಲು ಮುಂದಾದನು. ಕಾಳಿದಾಸ ತನ್ನ ಬುದ್ಧಿವಂತಿಕೆಯಿಂದ ಸೈನ್ಯವನ್ನು ನಿಯಂತ್ರಿಸಿ ಒಂದು ಚತುರ ಯುದ್ಧ ತಂತ್ರದಿಂದ ರಾಜರ ಕುಟುಂಬವನ್ನು ರಕ್ಷಿಸಿದನು. ಈ ಸಾಹಸವನ್ನು ಕಂಡು ಯಶೋಧರೆ ತನ್ನ ಹಿಂದಿನ ನಿರ್ಧಾರಗಳ ಬಗ್ಗೆ ಪಶ್ಚಾತ್ತಾಪ ಪಟ್ಟಳು. ಅವನ ಪ್ರಾಮಾಣಿಕತೆ, ಧೈರ್ಯ ಮತ್ತು ಹೃದಯದ ಶುದ್ಧತೆಯನ್ನು ಕಂಡು ನಿಜವಾದ ಸೌಂದರ್ಯವು ವ್ಯಕ್ತಿಯ ಗುಣದಲ್ಲಿರುತ್ತದೆ ಎಂದು ಅರಿತುಕೊಂಡಳು. ಬುದ್ಧನು ತತ್ವಜ್ಞಾನ. ಬುದ್ಧ ತಮ್ಮ ಶಿಷ್ಯರನ್ನು ನೋಡಿ, ಈ ಕಥೆಯಿಂದ ನೀವೇನು ಕಲಿತೀರಿ ಎಂದು ಕೇಳಿದರು. ಶಿಷ್ಯರು ಒಬ್ಬರನ್ನೊಬ್ಬರು ಮುಖ ನೋಡಿಕೊಂಡರು. ಕೊನೆಗೆ ಒಬ್ಬ ಶಿಷ್ಯ ನಿಧಾನವಾಗಿ ಮಾತನಾಡಿದನು, ಭಗವಂತ, ನನಗೆ ಈಗ ಅರ್ಥವಾಯಿತು. ಸೌಂದರ್ಯವು ಕೇವಲ ಹೊರಗಿನ ರೂಪದಲ್ಲಿ ಅದು ನಮ್ಮ ಗುಣದಲ್ಲಿ, ನಮ್ಮ ಮನಸ್ಸಿನಲ್ಲಿ, ಶುದ್ಧತೆಯಲ್ಲಿ ಇರುತ್ತದೆ. ಬುದ್ಧ ನಕ್ಕರು. ಸರಿ, ಈ ಜಗತ್ತಿನಲ್ಲಿ ನಾವು ಎಲ್ಲವನ್ನೂ ಕಣ್ಣಿನಿಂದ ಅಳೆಯಬಾರದು. ಹೃದಯವನ್ನು ನೋಡಬಹುದು, ಮನಸ್ಸು ಅರ್ಥ ಮಾಡಿಕೊಳ್ಳಬಹುದು. ನಿಜವಾದ ಸೌಂದರ್ಯವೇ ಜ್ಞಾನ, ಧೈರ್ಯ ಮತ್ತು ಕರುಣೆಯ ಸಮ್ಮಿಲನ. ಶಿಷ್ಯರು ಬುದ್ಧನ ಮಾತುಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡರು. ಅದರಲ್ಲಿ ಹೊಸ ಚಿಂತನೆಗಳು ಮೊಳಕೆ ಒಡೆದವು. ನಿಜವಾದ ಸೌಂದರ್ಯವನ್ನು ಅರಿಯಲು ಅವರು ತಮ್ಮ ಜೀವನದ ಪಯಣವನ್ನು ಮುಂದುವರಿಸಿದರು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. ಇನ್ನೊಂದು ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಧನ್ಯವಾದಗಳು.